ಮಂಡ್ಯಕ್ಕೆ ಹೋಗೋಣ. ನಮ್ಮ ರಿಪೋರ್ಟರ್ ನಂದನ್ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನಂದನ್, ಆರಂಭದಿಂದಲೂ ಕೂಡ ಕುತೂಹಲ ಮೂಡಿಸಿರುವಂತಹ ಕ್ಷೇತ್ರಗಳಲ್ಲೊಂದು ಮಂಡ್ಯ. ಮಂಡ್ಯದಲ್ಲಂತೂ ಕೂಡ ಚುನಾವಣೆ ಅಂತಂದ್ರೆ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ರಾಜಕಾರಣಿಗಳಷ್ಟೇ ಅಲ್ಲ, ಜನ ಕೂಡ. ಇವತ್ತು ಮಹತ್ವದ ಮತದಾನದ ದಿನ. ಹೇಗ್ ಕಾಣಿಸ್ತಾ ಇದೆ ಮಂಡ್ಯ? ಸಿದ್ಧತೆಗಳು ಹೇಗಿದೆ? ಬೆಳ್ಳಂಬೆಳಗ್ಗೆ ಏನಾದ್ರೂ ಧಾವಿಸ್ತಾ ಇರೋರ ಸಂಖ್ಯೆಗಳು ಕಂಡು ಬರ್ತಾ ಇದೆಯಾ? ಹವಾ ಇದೆಯಾ? ಹೇಗೆ?
ಪ್ರತಿಮಾ, ಮಂಡ್ಯದಲ್ಲಿ ಚುನಾವಣೆಯನ್ನ ಒಂದು ರೀತಿ ಹಬ್ಬದ ರೀತಿ ಸಂಭ್ರಮಿಸ್ತಾರೆ. ಹಳ್ಳಿ ಹಳ್ಳಿಗಳಲ್ಲಿ, ಟೀ ಅಂಗಡಿ ಬಳಿ ಎಲ್ಲ ಚುನಾವಣೆ ಅಂತ ಹೇಳಿದ್ರೆ ಪ್ರತಿನಿತ್ಯವೂ ಕೂಡ ಚರ್ಚೆಗಳು ಆರಂಭ ಆಗುತ್ತೆ. ಈ ಬಾರಿಯೂ ಕೂಡ ಮಂಡ್ಯ ಅದೇ ರೀತಿಯ ಕುತೂಹಲವನ್ನ ಉಳಿಸ್ಕೊಂಡಿತ್ತು. ಮಾಜಿ CM HD Kumaraswamy ಅವರ ಸ್ಪರ್ಧೆಯಿಂದ ಈ ಕ್ಷೇತ್ರ ಹೈವೋಲ್ಟ್ ಕ್ಷೇತ್ರವಾಗಿ ಪರಿವರ್ತನೆ ಆಯಿತು. ಅಂದರೆ ಇವತ್ತು ಕೆಲವೇ ಕ್ಷಣಗಳಲ್ಲಿ ಮತದಾನ ಆರಂಭ ಆಗ್ತಾ ಇದೆ. ಬೆಳಗ್ಗೆ 7 ಗಂಟೆಗೆ ಆರಂಭ ಆಗಿ 6 ಗಂಟೆವರೆಗೂ ಕೂಡ ಮತದಾರ ಹಕ್ಕನ್ನು ಚಲಾಯಿಸೋದಕ್ಕೆ ಅವಕಾಶ ಕೂಡ ಇರ್ತಕ್ಕಂಥದ್ದು. ಮಂಡ್ಯ ಕ್ಷೇತ್ರ ವ್ಯಾಪ್ತಿಯ 17,79,243 ಮತದಾರರು ಇವತ್ತು ತಮ್ಮ ನಿರ್ಧಾರವನ್ನು ಮತಪೆಟ್ಟಿಗೆಯಲ್ಲಿ ಅಡಕ ಮಾಡಲಿದ್ದಾರೆ. ಯಾರ ಪರ ಅವರ ಒಲವು ಅನ್ನುವಂಥದ್ದು ಇವತ್ತು ಮತಪೆಟ್ಟಿಗೆಯಲ್ಲಿ ಎಲ್ಲವೂ ಕೂಡ ಅದು ಒಂದು ರೀತಿ ಅಡಕ ಆಗತ್ತೆ. ಅಂದರೆ ಇಷ್ಟು ದಿನಗಳ ಕಾಲ, ಅಂದರೆ 1.5 ತಿಂಗಳ ಕಾಲ ಒಂದು ಅಬ್ಬರದ ಪ್ರಚಾರಗಳಾದವು ಕಾಂಗ್ರೆಸ್ ಮತ್ತು ಮೈತ್ರಿ ಪಕ್ಷಗಳಿಂದ. ಸ್ಟಾರ್ ಪ್ರಚಾರಕರು, ರಾಜ್ಯ ನಾಯಕರುಗಳು ಎಲ್ಲರೂ ಕೂಡ ಬಂದು ಮತಬೇಟನ್ನು ನಡೆಸಿದ್ರು. ಸಮಾವೇಶಗಳು, ಸಭೆಗಳು, ರೋಡ್ ಶೋಗಳು, ರ್ಯಾಲಿಗಳು, ಈ ರೀತಿಯಾಗಿ ಮತದಾರರನ್ನ ಸೆಳೆಯೋದಕ್ಕೆ ಏನೆಲ್ಲ ಪ್ರಯತ್ನಗಳಾಗಬೇಕು ಎಲ್ಲವೂ ಕೂಡ ಆಗ್ತು. ಈ ಮಧ್ಯೆ ಆ ಟಾಕ್ ವಾರ್ ಕೂಡ ನಡೀತು. ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಮಾಡಿದರು. ಅಂದರೆ ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ಹೆಚ್ಚಾಗಿ ಏನು ಮಹಿಳೆಯರಿದ್ದಾರೆ, ಮಹಿಳಾ ಫಲಾನುಭವಿಗಳು, ಅವರನ್ನ ಈ ಬಾರಿ ಸೆಳೆಯೋದಕ್ಕೆ ಕಾಂಗ್ರೆಸ್ ಕೂಡ ಶತಾಯಗತಾಯ ಪ್ರಯತ್ನವನ್ನ ಮಾಡ್ತು. ಒಂದು ಕಡೆ ಆ ಗೆಲುವಿನ ಅನಿವಾರ್ಯದಲ್ಲಿರ್ತಕ್ಕಂಥ JDS ಕೂಡ ಸರ್ವ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಈ ಬಾರಿ ಸ್ವತಃ ಮಾಜಿ CM Kumaraswamy ಅವರೇ ಸ್ಪರ್ಧೆಗೆ ಇಳಿದಿರ್ತಕ್ಕಂಥದ್ದು. ಅಂದರೆ ಈ ಬಾರಿ ಸೋತ್ರೆ ಇದ್ದು ಸತ್ತತ್ತೆ ಅನ್ನುವಂತಹ ಮಾತನ್ನು ಕೂಡ HD Kumaraswamy ಹೇಳಿದರು. ಆ ಕಾರಣಕ್ಕಾಗಿ ಒಂದು ರೀತಿ ಪೈಪೋಟಿಯ ಕ್ಷೇತ್ರವಾಗಿ ಮಂಡ್ಯ ಮಾರ್ಪಾಡಾಗಿದೆ. ಕಾಂಗ್ರೆಸ್ ವರ್ಸಸ್ ಮೈತ್ರಿ ಪಕ್ಷಗಳ ನಡುವೆ ಒಂದು ರೀತಿ ನೇರ ನೇರ ಪೈಪೋಟಿ ಇದೀಗ ಏರ್ಪಟ್ಟಿರ್ತಕ್ಕಂಥದ್ದು. ಅಂದರೆ ಮತದಾನ ದಿನಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ. 2076 ಮತಗಟ್ಟೆಗಳನ್ನು ಜಿಲ್ಲಾದ್ಯಂತ ತೆರೆಯಲಾಗಿರ್ತಕ್ಕಂಥದ್ದು. ಆ ಪೈಕಿ 683 ಸೂಕ್ಷ್ಮ ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಮತಗಟ್ಟೆಗಳಲ್ಲಿ ಒಂದು ರೀತಿ ಎಲ್ಲ ರೀತಿಯ ಮೂಲಭೂತ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ನೀರಿನ ವ್ಯವಸ್ಥೆ ಆಗ್ಬೋದು, ಶಾಮಿಯಾನದ ವ್ಯವಸ್ಥೆ ಆಗ್ಬೋದು, ಎಲ್ಲವೂ ಕೂಡ ಆಗಿರ್ತಕ್ಕಂಥದ್ದು. ಇನ್ನು ಹಿರಿಯ ನಾಗರಿಕರು ಮತ್ತು ವಿಕಲಚೇತನರಿದ್ದರೆ ಅವರಿಗೆ ವೀಲ್ ಚೇರ್ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು. ಒಂದು ರೀತಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿರೋ ಕಾರಣಕ್ಕಾಗಿ ಹೆಚ್ಚಿನ ಭದ್ರತೆ ಅಗತ್ಯ ಇರುತ್ತೆ. ಆ 3393 ಪೊಲೀಸರನ್ನ ಜಿಲ್ಲೆಯಾದ್ಯಂತ ನಿಯೋಜನೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಅಂದರೆ ನಿನ್ನೆಯೇ ಮತದಾನದ ಪ್ರಕ್ರಿಯೆಗೆ ಬೇಕಾದಂಥ ಎಲ್ಲ ಏನು ಮಷಿನ್ಗಳಿತ್ತು ಅದೆಲ್ಲವನ್ನು ಕೂಡ VVPAT ಆಗ್ಬೋದು, EVM ಮಿಷಿನ್ಗಳಾಗ್ಬೋದು, ಎಲ್ಲವೂ ಕೂಡ ಈಗಾಗಲೇ ಮತಗಟ್ಟೆಗಳಿಗೆ ರವಾನೆಯನ್ನು ಮಾಡಲಾಗಿದೆ. ಅಂದರೆ ಒಟ್ಟಾರೆ 8393 ಸಿಬ್ಬಂದಿಗಳು ಮತದಾನ ಪ್ರಕ್ರಿಯೆಯಲ್ಲಿ ಕೆಲಸವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಅಂದರೆ ಒಂದು ಯಶಸ್ವಿ ಮತದಾನಕ್ಕೆ ಮಂಡ್ಯ ಜಿಲ್ಲಾಡಳಿತ ಕೂಡ ಸರ್ವಸದನವಾಗಿ ಎಲ್ಲ ರೀತಿಯ ತಯಾರಿಗಳನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು.
ಓಕೆ,
ಅಂದರೆ ಎಲ್ಲ ರೀತಿಯ ತಯಾರಿಗಳಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತದಾನ ಕೂಡ ಆರಂಭ ಆಗುತ್ತೆ. ಮಂಡ್ಯ ಜಿಲ್ಲೆಯ ಮತದಾರನ ಒಲವು ಯಾರ ಪರ ಇದೆ ಅನ್ನುವಂಥದ್ದು ಇವತ್ತು ಮತಪೆಟ್ಟಿಗೆಯಲ್ಲಿ ಎಲ್ಲವೂ ಕೂಡ ಅಡಕಾಗತ್ತೆ. ಅಂದರೆ ರಿಸಲ್ಟ್ಗಾಗಿ ಜೂನ್ 4ವರೆಗೂ ಕೂಡ ಕಾಯಲೇಬೇಕು.
ರೈಟ್.
ಗೆಲುವಿನ ಅನಿವಾರ್ಯತೆಯಲ್ಲಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಮಂಡ್ಯ ಪರ ಮಂಡ್ಯ ಜನ ಇರ್ತಾರ ಅಥವಾ ಕಾಂಗ್ರೆಸ್ ಪರ ಒಲವನ್ನು ತೋರಿಸ್ತಾರ ಅನ್ನುವಂಥದ್ದು ಕೂಡ ಕುತೂಹಲವನ್ನು ಮತ್ತೆ ಹುಟ್ಟಾಕಿರ್ತಕ್ಕಂಥದ್ದು ಪ್ರತಿಮಾ.
ಎಸ್ ನಂದನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.